ಮಹಾರಾಷ್ಟ್ರದಲ್ಲಿ ರಾಜಕೀಯ ಚದುರಂಗದಾಟ ಜೋರಾಗಿದೆ. ಭರ್ಜರಿ ಬಹುಮತ ಪಡೆದರೂ Mahayuti ಮೈತ್ರಿಕೂಟದಲ್ಲಿ ಸಿಎಂ ಸ್ಥಾನ ಕಗ್ಗಂಟಾಗಿತ್ತು. ಈ ಗೊಂದಲಕ್ಕೆ ಸ್ಪಷ್ಟನೆ ಸಿಕ್ಕಿದೆ. ಸಿಎಂ ರೇಸ್ನಿಂದ Eknath Shinde ಹಿಂದೆ ಸರಿದಿದ್ದಾರೆ. BJP ಗೆ ಮುಖ್ಯಮಂತ್ರಿ ಪಟ್ಟ ಬಿಟ್ಟುಕೊಟ್ಟ ಶಿವಸೇನೆ. ಪ್ರಧಾನಿ ಮೋದಿ ನಿರ್ಧಾರಕ್ಕೆ ಅಡ್ಡಿಯಾಗಲ್ಲ ಎಂದ ಶಿಂಧೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ Mahayuti ಮೈತ್ರಿಕೂಟ ಪ್ರಚಂಡ ಗೆಲುವು ಸಾಧಿಸಿದೆ. ಆದರೆ ಸಿಎಂ ಆಯ್ಕೆ ಕಗ್ಗಂಟಾಗಿತ್ತು. ಹೆಚ್ಚು ಸ್ಥಾನ ಗೆದ್ದಿರುವ BJP ತನಗೆ ಬೇಕು ಅಂತ ಪಟ್ಟು ಹಿಡಿದಿತ್ತು. ಅತ್ತ ಶಿವಸೇನೆಯು ಮತ್ತೊಮ್ಮೆ ಶಿಂಧೆಗೆ ಪಟ್ಟ ಕಟ್ಟೋದಕ್ಕೆ ರೆಡಿಯಾಗಿತ್ತು. ಎನ್ಸಿಪಿಯ Ajit Pawar ಕೂಡ ದಾಳ ಉರುಳಿಸಿದ್ರು. ಮುಖ್ಯಮಂತ್ರಿ ಸ್ಥಾನದ ಫೈಟ್ ದೆಹಲಿ ಅಂಗಳ ತಲುಪಿತ್ತು. ಇತ್ತ ಮಾಜಿ ಸಿಎಂ Eknath Shinde ಸಾಫ್ಟ್ ಆಗಿದ್ದಾರೆ. ಸಿಎಂ ಆಯ್ಕೆ ವಿಚಾರದಲ್ಲಿ ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ದಾರೆ.
मुख्यमंत्री बनवण्यासाठी भारतीय जनता पक्षाचा, महायुतीचा जो निर्णय मुख्यमंत्री बनवण्याचा घेतील त्याला पूर्णपणे शिवसेनेचं समर्थन आहे.
ಮಹಾರಾಷ್ಟ್ರ ಮುಂದಿನ ಸಿಎಂ Devendra Fadnavis. 1 ಸಿಎಂ 2 ಡಿಸಿಎಂ ಸ್ಥಾನ ಸೂತ್ರ ರೆಡಿ. ಸಿಎಂ ರೇಸ್ನಿಂದ ಶಿಂಧೆ ಹಿಂದೆ ಸರಿತಾ ಇದ್ದಂತೆ BJP ಯ Devendra Fadnavis ಆಕ್ಟಿವ್ ಆಗಿದ್ದಾರೆ. ಫಡ್ನವೀಸ್ ದೆಹಲಿಗೆ ತೆರಳಿದ್ದು ಇವತ್ತು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿದ್ದಾರೆ. ಫಡ್ನವೀಸ್ ಜೊತೆ Eknath Shinde, Ajit Pawar ಮೂವರು ನಾಯಕರು ಇವತ್ತು ಅಮಿತ್ ಶಾ ಭೇಟಿಯಾಗಲಿದ್ದಾರೆ. Devendra Fadnavis ಅವರೇ ಮಹಾರಾಷ್ಟ್ರದ ಮುಂದಿನ ಸಿಎಂ ಆಗೋದು ಬಹುತೇಕ ಫಿಕ್ಸ್ ಆಗಿದೆ. ನಾಳೆ ಅಥವಾ ನಾಡಿದ್ದು Mahayuti ಮೈತ್ರಿಕೂಟ ಶಾಸಕರ ಸಭೆ ನಡೆಸಿ ಅಂತಿಮವಾಗಿ ಸಿಎಂ ಘೋಷಣೆ ಮಾಡಲಿದೆ. Mahayuti ಮೈತ್ರಿಕೂಟದ ಭಾಗವಾಗಿರುವ ಎನ್ಸಿಪಿ ಹಾಗೂ ಶಿವಸೇನೆಗೆ ಡಿಸಿಎಂ ಪಟ್ಟ ಸಿಗುವ ಸಾಧ್ಯತೆ ಇದೆ. ಯಾರ್ಯಾರಿಗೆ ಎಷ್ಟು ಮಂತ್ರಿ ಸ್ಥಾನ ಎಂಬ ಬಗ್ಗೆನೂ ದೆಹಲಿಯಲ್ಲಿ ಚರ್ಚೆ ನಡೆಯಲಿದೆ. ಹರೀಶ್, TV9, ನವದೆಹಲಿ.